ನಾವು ಬೇರೆ ಬೇರೆ ರೀತಿಯಲ್ಲಿ ಪರಮಾತ್ಮನ ಅನುಭವ ಮಾಡ್ತಾ ಇದ್ವು ಹಿಂದಿನ ಧ್ಯಾನದ ವಿಡಿಯೋದಲ್ಲಿ. ಇವತ್ತು ಸಮರ್ಪಣಾ ಧ್ಯಾನದ ಪ್ರಯೋಗ ಮಾಡೋಣ. ಇದರಲ್ಲಿ ನಾವು ಕಲ್ಪನೆ ಮಾಡಿ ಸಮರ್ಪಣಾ ಧ್ಯಾನದ ಪ್ರಯೋಗ ಮಾಡೋಣ. ಆಸನ, ಯಾವ ಆಸನದಲ್ಲಿ ಕೂತ್ಕೊಂಡಿದ್ದೀರೋ ಅಲ್ಲೇ ಕೂತ್ಕೊಂಡು ನೈಂಟಿ ಡಿಗ್ರಿ ಬೆನ್ನು ನೇರ ಆಗಿರಲಿ. ಶವಾಸನದಲ್ಲಿ ಮಲಗಿದರೆ ದೇಹನ ಸಡಿಲ ಬಿಡಿ. ದೀರ್ಘ ಉಸಿರಾಟ ಮಾಡ್ತಾ ಉಸಿರಿನ ಮೇಲೆ ಗಮನ ಕೊಡಿ. ಉಸಿರಿನ ಮೇಲೆ ಯಾಕೆ ಗಮನ ಕೊಡಬೇಕು ಅಂದರೆ ಧ್ಯಾನ ಅಲ್ಲಿ ಇಲ್ಲಿ ಹರಿತಾ ಇದೆ, ಹಾಗಾಗಿ ಶ್ವಾಸದ ಮೇಲೆ ಗಮನ ತನ್ನಿ. ಉಸಿರಿನ ನಾಲ್ಕು ಹಂತ ಏನು ಹೇಳಿದೆ, ಉಸಿರು ಒಳಗಡೆ ಹೋಗ್ತಾ ಇದೆ, ಉಸಿರು ಒಳಗಡೆ ನಿಂತಿದೆ ಅಥವಾ ಹೊಟ್ಟೆ ಉಬ್ಬಿದೆ, ಉಸಿರು ಹೊರಗಡೆ ಬರ್ತಾ ಇದೆ, ಉಸಿರು ಹೊರಗಡೆ ನಿಂತಿದೆ. ಯಾವುದೋ ಒಂದು ಸ್ಥಿತಿಲಿ ನಮ್ಮ ಉಸಿರು ಬಂದಿರುತ್ತೆ, ಅದನ್ನು ಗಮನ ಹರಿಸಿ ಶರೀರ ರಿಲ್ಯಾಕ್ಸ್ ಆಗ್ತಾ ಇರೋ ಅನುಭವ ಮಾಡಿ. ಶರೀರದ ಭಾರ ಕಡಿಮೆ ಆಗ್ತಾ ಇದೆ. ನಾವೀಗ ಕಲ್ಪನೆ ಮಾಡಿಕೊಳ್ಳೋಣ. ಕಲ್ಪನೆಯೂ ವಾಸ್ತವಿಕತೆಯಲ್ಲಿ ಅಂದರೆ ಕಲ್ಪನೆಗೆ ವಾಸ್ತವಿಕತೆನ ಜೋಡಿಸ್ಕೊಂಡು ಇಲ್ಲಿ ನಾವೊಂದು ಸತ್ಯನ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಏನಾಗ್ತಾ ಇದೆ ಅಂದರೆ ಕಲ್ಪನೆ ಮಾಡಿಕೊಳ್ಳಿ, ನಿಮ್ಮ ತಲೆ ಮೇಲೆ ದೊಡ್ಡ ಭಾರ, ದೊಡ್ಡ ದುಃಖದ ಭಾರ ಇದೆ. ಅದನ್ನು ಹೊತ್ಕೊಂಡು ಒಂದು ಕಾಡಲ್ಲಿ, ಘನಘೋರ ಕಾಡಲ್ಲಿ ನಡೀತಾ ಇದ್ದೀರಾ. ಎಲ್ಲಿ ಹೋಗ್ತಾ ಇದ್ದೀರಾ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ, ಹೋಗ್ತಾ ಇದ್ದೀರಾ. ಆ ಭಾರನ ಹೊತ್ಕೊಂಡು ಹೋಗ್ತಾ ಇದ್ದೀರಾ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಗೊತ್ತಿಲ್ಲ, ರಸ್ತೆ ತುಂಬ ಕಡೆ ಇದೆ, ಯಾವ ದಾರಿ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಗೊತ್ತಿಲ್ಲ, ನಡೀತಾ ಇದ್ದೀರಾ. ಒಂದು ಸಲ ಆ ದಾರಿ, ಇನ್ನೊಂದು ಸಲ ಈ ದಾರಿ, ಎಲ್ಲಿಗೂ ಮುಟ್ತಾ ಇಲ್ಲ. ಇದು ನಮ್ಮ ವಾಸ್ತವಿಕ ಸ್ಥಿತಿ ಸಹ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ. ಅದೇ ರೀತಿ ಕಾಡಲ್ಲಿ ಹೋಗ್ತಾ ಇದ್ದೀರಾ, ನೀರಡಿಕೆ ಆಗಿದೆ, ನೀರು ಸಿಗ್ತಾ ಇಲ್ಲ, ಬಾಯಾರಿಕೆ ಆಗಿದೆ. ಹಾಗೆ ಹೋಗ್ತಾ ಇರಬೇಕಾದ್ರೆ ಒಂದು ಸುಂದರ ರಸ್ತೆ ಸಿಕ್ಕಿದೆ, ಯಾವುದೇ ಮನೆ ಇಲ್ಲ ಅಕ್ಕಪಕ್ಕ. ಆ ರಸ್ತೆಯಲ್ಲಿ ನೀವು ನಡೀತಾ ಇದ್ದೀರಾ, ನಿಮಗೂ ಗೊತ್ತಿಲ್ಲ ಆ ರಸ್ತೆ ಎಲ್ಲಿ ಹೋಗಿ ತಲುಪತ್ತೆ ಅಂತ. ಆದರೆ ನೀವು ಆ ದಾರಿ ಹಿಡಿದ್ಬಿಟ್ಟು ನಡೀತಾ ಇದ್ದೀರಾ.
ಏನೋ ಆಸೆ, ಎಲ್ಲಿಗಾದರೂ ತಲುಪಿಬಿಡ್ತೀನಿ ಅನ್ನೋ ಆಸೆ. ಹೀಗಿರಬೇಕಾದ್ರೆ ಹಿಂದಿನಿಂದ ಒಂದು ಸುಂದರ ಕಾರ್ ಬರ್ತಾಯಿದೆ. ಬಂಗಾರದಿಂದ ಆವೃತವಾದಂಥ ಒಂದು ಕಾರು. ಅದು ಬರ್ತಾ ಬರ್ತಾ ನಿಮ್ಮ ಹತ್ತಿರ ಬಂದು ನಿಂತಿದೆ. ನೀವು ಆ ಕಾರನ್ನು ನೋಡ್ತಾ ಇದ್ದೀರಾ. ಒಳಗಡೆ ಯಾರೂ ಇಲ್ಲ, ಡ್ರೈವರ್ ಇಲ್ಲ. ನಿಮಗೆ ಗಾಬರಿ, ಯಾರಿಗೆ ಕಾರ್ ನಡೆಸ್ತಾ ಇದ್ದವರು? ಯಾವುದೋ ಅದೃಶ್ಯ ಶಕ್ತಿಯ ಮೂಲಕ ಆ ಕಾರ್ ನಡ್ಕೊಂಡು ನಿಮ್ಮ ಹತ್ರ ಬಂದು ನಿಂತಿದೆ. ಡೋರ್ ಓಪನ್ ಆಗಿದೆ. ನೀವು ಹತ್ತಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಹಾಗೆ ಒಳಗಡೆ ಕುಳಿತುಕೊಳ್ಳುವ ಸಾಹಸ ಮಾಡ್ತೀರಾ. ಆವಾಗಿಂದ ಒಂದು ಧ್ವನಿ ಬರುತ್ತೆ, ಆ ದುಃಖದ ಭಾರ ಕಾರಲ್ಲಿ ಇಡು, ನೀನು ಆರಾಮಾಗಿ ಫ್ರೀಯಾಗಿ ಕೂತ್ಕೋ ಅಂತ. ಅವನಿಗೆ ಅನಿಸುತ್ತಾ, ಹೌದಲ್ವ, ಕಾರೇ ನಡ್ಕೊ ಬಂದಿದ್ದೆ, ಇನ್ನು ನನ್ನನ್ನೇ ಹೊತ್ಕೊಂಡು ಹೋಗ್ತಾ ಇದೆ ಅಂದರೆ ನನ್ನ ದುಃಖದ ಭಾರ ನನ್ನ ತಲೆ ಮೇಲೆ ಯಾಕೆ ಇಟ್ಕೊಳ್ಳೋದು ಅಂತ ಅದನ್ನು ಇಳಿಸ್ತೀರ. ಇದೇ ರೀತಿ ಪರಮಾತ್ಮನ ಉಪಸ್ಥಿತಿಯಲ್ಲಿ ನಮ್ಮ ಜೀವನ ನಡೀತಾ ಇದೆ. ಅದೃಶ್ಯ ಶಕ್ತಿಯ ಮೂಲಕ ಜೀವನ ನಡೀತಾ ಇದೆ. ಪರಮಾತ್ಮ ಜೀವನ ನಡೆಸ್ತಾ ಇಲ್ಲ, ಅದರ ಪಾಡಿಗೆ ಅದು ನಡೀತಾ ಇದೆ. ಪರಮಾತ್ಮನ ಉಪಸ್ಥಿತಿಯಲ್ಲಿ ನಮ್ಮ ಜೀವನ ನಡೀತಾ ಇದೆ. ಈಗ ನೀವು ದುಃಖದ ಭಾರನ ಇಳಿಸಿದ್ದೀರಾ. ಅನುಭವ ಮಾಡಿ. ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಪರಮಾತ್ಮ ನಮ್ಮ ಜೀವನ ನಡೆಸ್ತಾ ಇದ್ದಾನೆ ಅಂತ ಗೊತ್ತಿದ್ರೂ ಸಮೇತ, ಏನೆಲ್ಲ ನಿರ್ಮಾಣವಾಗಿದೆಯೋ ಅದು ಪರಮಾತ್ಮನದಂತ ಗೊತ್ತಿದ್ರೂ ಸಮೇತ ನಾವು ನಾವೇ ಮಾಡ್ತಾ ಇದ್ದೀವಿ ಅಂತ ಹೋರಾಡ್ತಾ ಇದ್ದೀವಿ. ಎಲ್ಲ ಪರಮಾತ್ಮನಿಗೆ ಬಿಟ್ಟಾಗ, ಎಲ್ಲ ನಿಂದೆ ಅಂತ ಅಂದಾಗ ಅದು ಸಮರ್ಪಣಾ ಧ್ಯಾನ ಆಗುತ್ತೆ. ಏನೆಲ್ಲ ದುಃಖ, ಅಸಹನೆ ಎಲ್ಲ ಸಮರ್ಪಿಸಿ ಕಾರಲ್ಲಿ ಇಟ್ಬಿಡಿ. ಇನ್ನು ಕಾರು ಮುಂದೆ ಮುಂದೆ ಹೋಗ್ತಾ ಇದೆ. ಡೇಂಜರ್ ರೋಡಲ್ಲಿ ಅಕ್ಕಪಕ್ಕ ಪ್ರಪಾತ ಇದೆ ಅಂತ ರೋಡಲ್ಲಿ ಕಾರು ಹೋಗ್ತಾ ಇದೆ. ನಿಮಗೆ ಭಯ ಆಗ್ತಾ ಇದೆ, ಕಾರ್ ಬೀಳುತ್ತಾ ಏನೋ, ಕಾರೊಳಗೆ ಬೇರೆ ಯಾರಿಲ್ಲ, ಕಾರ್ ಚೆನ್ನಾಗಿ ಓಡ್ತಾ ಇದೆ, ಚೆನ್ನಾಗಿ ಹೋಗಿ ತಲುಪ್ತೀವಂತ ಆಸೆನೂ ಇದೆ, ಇನ್ನೊಂದು ಕಡೆ ಭಯ. ಅದೇ ರೀತಿ ಜೀವನದಲ್ಲಿ ಪರಮಾತ್ಮನ ಅನುಗ್ರಹದಿಂದ ನಮ್ಮ ಜೀವನ ಚೆನ್ನಾಗಿ ನಡೀತಾ ಇದೆ, ಆದರೆ ಭಯನೂ ಇದೆ. ಈ ರೀತಿ ನಾವು ಜೀವನ ನಡೆಸ್ತಾ ಇದ್ದೀವಿ.
ಸಮರ್ಪಣೆ ಅಂದರೆ ಶ್ರದ್ಧೆ. ಇದರ ಅರ್ಥ ಏನಂದರೆ ಅದೃಶ್ಯ ಶಕ್ತಿ ನಮ್ಮ ಮನೇಲಿ ಕರ್ಕೊಂಡು ಹೋಗುತ್ತೋ ಹೋಗಲಿ, ಸ್ವೀಕಾರ ಮಾಡಿ. ಹೊಂಡದಲ್ಲಿ ಹಾಕಿದರೂ ಓಕೆ, ಪ್ರಪಾತಕ್ಕೆ ಹಾಕಿದ್ರೂ ಓಕೆ, ಗುರಿ ಮುಟ್ಟಿದರೂ ಓಕೆ, ಮುಟ್ಟಿಲ್ಲ ಅಂದ್ರೂ ಓಕೆ. ಎಲ್ಲ ಚಿಂತೆಯ ಭಾವ, ದುಃಖದ ಭಾವ ಅದನ್ನು ಪರಮಾತ್ಮನಿಗೆ ವಹಿಸಿಬಿಡಿ. ಪರಮಾತ್ಮನ ಕಾರಣ ಜೀವನದ ಕಾರು ಓಡ್ತಾ ಇದೆ. ವಿಶ್ವಾಸ ಇಡಿ, ಸರಿಯಾಗಿ ಗಾಡಿ ಓಡಿಸ್ತಾ ಇದ್ದಾನೆ. ಮಿಸ್ಟೇಕ್ ಮಾಡಲಿಕ್ಕೆ ನಮ್ಮ ಥರ ಮನುಷ್ಯ ಅಲ್ಲ. ಪರಮಾತ್ಮ ಅಂದ್ರೇ ಅವೇರ್ನೆಸ್, ಜಾಗರಣೆ, ಪ್ರಜ್ಞೆ. ನಾವು ಪರಮಾತ್ಮನ ಗಾಡೀಲಿ ಕೂತಿದ್ದೀವಿ, ಅವನು ಕರ್ಕೊಂಡು ಹೋಗ್ತಾನೆ. ಚಿಂತೆ, ದುಃಖ, ನೋವು ಪಡೋ ಅವಶ್ಯಕತೆ ಇಲ್ಲ. ನದಿಯಾಗಿ ಹರ್ಕೊಂಡು ಹೋಗ್ತಾ ಇರ್ತದೆ ನೋಡಿ, ಅದು ಹೋಗ್ತಾ ಇರ್ತದೆ, ಹರ್ಕೊಂಡು ಹೋಗ್ತಾ ಇರ್ತದೆ. ಒಂದು ನದಿ ಜೊತೆ ಸೇರುತ್ತೆ, ಇನ್ನೊಂದು ನದಿ ಜೊತೆ ಸೇರುತ್ತೆ, ಕೊನೆಗೆ ಹೋಗಿ ಅದು ಸಮುದ್ರ ತಲುಪೇ ತಲುಪುತ್ತೆ. ನಾವು ನದಿ ಆಗಿದ್ದರೆ ಸಾಗರ ಅನ್ನೋದು ಪರಮಾತ್ಮ. ನದಿ ಹೇಗೆ ಸಾಗರ ತಲುಪುತ್ತೋ ಹಾಗೆ ನಾವು ಸಮೇತ ಪರಮಾತ್ಮನ ತಲುಪ್ತೀವಿ. ಜೀವನದ ಡ್ರೈವರ್ ಪರಮಾತ್ಮನ ಮೇಲೆ ವಿಶ್ವಾಸ ಇಟ್ಟರೆ, ಶರಣಾಗತರಾಗಿ ಸಮರ್ಪಿಸಿಕೊಂಡ್ರೆ ನಿಮ್ಮ ಎಲ್ಲ ಚಿಂತೆ ಭಯದಿಂದ ದೂರ ಆಗ್ಬೋದು. ಪರಮಾತ್ಮನ ವಿಶ್ವಾಸ ಇಟ್ಟರೆ ಜೀವನ ಚೆನ್ನಾಗಿ ನಡೀತದೆ. ಜೀವನದಲ್ಲಿ ಬರೋ ಸಮಸ್ಯೆ, ಅಸಫಲತೆ ಎಲ್ಲ ಅಕ್ಕಪಕ್ಕ ಬರೋ ಹೊಂಡದ ಥರ, ಪ್ರಪಾತದ ಥರ. ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ, ಏನೂ ಆಗಲ್ಲ, ಆರಾಮಾಗಿ ತಲುಪ್ತೀವಿ. ಶರೀರ ಅನ್ನೋದು ನಮ್ಮ ಗಾಡಿ, ಅದು ಅಲ್ಲಿ ಹೋಗ್ತಾ ಇದೆ. ಪೂರ್ಣ ವಿಶ್ವಾಸದಿಂದ ಪರಮಾತ್ಮ ಮೇಲೆ ನಂಬಿಕೆ ಇಡಿ, ದಡ ಸೇರ್ತೀರ. ಭಗವದ್ಗೀತೆ ಅದರಲ್ಲಿ ಅರ್ಜುನನ ಸಾರಥಿ ಕೃಷ್ಣ. ರಥ ಯಾರು ನಡೆಸಿದ್ದಾರೆ ಹೇಳಿ? ಕೃಷ್ಣ. ಕೃಷ್ಣ ಹೇಳ್ತಾರೆ, ನಾನು ನಡೆಸ್ತೀನಿ, ಮೋಹ ಮಾಯೆ ಬಿಟ್ಟು ನಿನ್ನ ಕರ್ತವ್ಯ ಮಾಡುವಂತ. ಹಾಗೆ ನಮ್ಮ ಕರ್ತವ್ಯ ನಾವು ನಿಭಾಯಿಸೋಣ. ಜೀವನ ನಮ್ಮನ್ನು ಎಲ್ಲಿ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ಬೇಕೋ ಅದು ನಿಲ್ಲಿಸುತ್ತೆ. ಕೃಷ್ಣ ಹೇಳ್ತಾರೆ, ನಿನ್ನ ಗುರು, ಚಿಕ್ಕಪ್ಪ, ದೊಡ್ಡಪ್ಪ ಅವ್ರು ಯಾರನ್ನ ನೀನು ಸಾಯಿಸ್ತಾ ಇಲ್ಲ, ಅವರನ್ನೆಲ್ಲ ನಾನು ಸಾಯಿಸಾಗಿದ್ದೆ. ಆತ್ಮಕ್ಕೆ ಸಾವಿಲ್ಲ, ನೀನಿಲ್ಲಿ ನೆಪ ಮಾತ್ರ ಅಂತ. ಸಮರ್ಪಣೆ ಅನ್ನೋದು ಒಂದು ನಿಮಿತ್ತ ಕಲೆ. ಪರಮಾತ್ಮ ನಮ್ಮಿಂದ ಏನೋ ಮಾಡಿಸ್ಬೇಕಂತಿದ್ದಾನೆ, ಮಾಡಿಸ್ಲಿ, ಸಮರ್ಪಿಸಿಕೊಳ್ಳಿ, ಸ್ವೀಕಾರ ಮಾಡಿ.